ನಮಸ್ಕಾರ ಸ್ನೇಹಿತರೆ, ಆತ ಹಾಗೂ ಆತನ ಹೆಂಡತಿ ಇಬ್ಬರು ಕೂಡ ಸಂಜೆಯ ಟೈಮಿನಲ್ಲಿ ಸ್ವಲ್ಪ ಕಾಲ ಕಳೆಯೋಣ ಅಂತ ಹೇಳಿ ಗೋವಾದ ಬೀಚ್ಗೆ ಹೋಗಿರ್ತಾರೆ. ಅದ್ಯಾಕೋ ಏನೋ ಹೆಂಡತಿಗೆ ಐಸ್ ಕ್ರೀಮ್ ತಿನ್ನಬೇಕು ಅಂತ ಹೇಳಿ ಅಂದ್ಕೊಂಡಾಗ ತನ್ನ ಆಸೆಯನ್ನು ಗಂಡನಿಗೆ ವ್ಯಕ್ತಪಡಿಸ್ತಾಳೆ. ಆಗ ಆತ ಐಸ್ ಕ್ರೀಮ್ ತರೋದಕ್ಕೆ ಐಸ್ ಕ್ರೀಮ್ ಅಂಗಡಿಗೂ ಕೂಡ ಹೋಗಿರ್ತಾನೆ. ಐಸ್ ಕ್ರೀಮ್ ತೆಗೆದುಕೊಂಡು ಬಂದಂತಹ ಗಂಡನಿಗೆ ಅಲ್ಲಿ ತನ್ನ ಹೆಂಡತಿ ಕಾಣೋದಿಲ್ಲ. ಆಗ ಸುತ್ತಲೂ ತನ್ನ ಹೆಂಡತಿಯ ಹೆಸರನ್ನು ಕೂಗುತ್ತಾ ಹುಡುಕಾಡೋದಕ್ಕೆ ಶುರು ಮಾಡ್ತಾನೆ. ಆದರೆ ಎಲ್ಲೂ ಕೂಡ ಆತನ ಹೆಂಡತಿಯ ಸುಳಿವು ಕಾಣೋದೇ ಇಲ್ಲ. ಆಗ ಆತನ ಹೆಂಡತಿ ಅಲೆಯ ರಭಸದೊಂದಿಗೆ ಒಂದು ಬಂಡೆಯ ಕೆಳಗೆ ಬಿದ್ದಿರೋದು ಕಂಡುಬರುತ್ತೆ. ಆಗ ಹತ್ತಿರ ಹೋಗಿ ನೋಡಿದಾಗ ಆತನ ಹೆಂಡತಿ ಸಾವನ್ನಪ್ಪಿರ್ತಾಳೆ. ಈತನ ಕಿರುಚಾಟವನ್ನು ಕೇಳಿದಂತಹ ಸ್ಥಳೀಯರು ಅಲ್ಲಿಗೆ ಬಂದು ನೋಡುತ್ತಾರೆ. ಜೊತೆಗೆ ಪೊಲೀಸರು ಕೂಡ ಆಗಮಿಸಿ ಆಕೆಯ ಬಾಡಿಯನ್ನು ಪೋಸ್ಟ್ ಮಾರ್ಟಮ್ಗೆ ಕಳಿಸಿ ತದನಂತರದಲ್ಲಿ ಆಕೆ ನೀರಲ್ಲಿ ಆಟಾಡೋಕ್ಕೆ ಹೋಗಿದ್ದಾಳೆ, ಕಾಲು ಜಾರಿ ಬಿದ್ದು ಉಸಿರುಗಟ್ಟು ಸಾವನ್ನಪ್ಪಿದ್ದಾಳೆ ಅಂತ ಹೇಳಿ ಪೊಲೀಸರು ಕೂಡ ಈ ಕೇಸನ್ನು ಮುಚ್ಚಿ ಹಾಕಿ ಬಿಡ್ತಾರೆ. ಅದಾದ ಒಂದು ವಾರದ ನಂತರ ಅದೇ ಪೊಲೀಸ್ ಸ್ಟೇಷನ್ಗೆ ಬಂದಂತಹ ಓರ್ವ ಮಹಿಳೆ ತನ್ನ ಬಳಿ ಇದ್ದಂತಹ ಮೊಬೈಲ್ನಲ್ಲಿ ರೆಕಾರ್ಡ್ ಆದಂತಹ ವಿಡಿಯೋವನ್ನು ನೋಡಿದಾಗ ಪೊಲೀಸರಿಗೆ ಒಂದು ಕ್ಷಣ ಶಾಕ್ ಆಗಿ ಬಿಡುತ್ತೆ. ಅಷ್ಟಕ್ಕೂ ಆ ಮೊಬೈಲ್ನಲ್ಲಿ ಇದ್ದಂತಹ ವಿಡಿಯೋ ಏನು ಅನ್ನೋದಾದರೆ, ಈ ಫೋಟೋದಲ್ಲಿ ಕಾಣಿಸ್ತಾ ಇರುವ ವ್ಯಕ್ತಿಯ ಹೆಸರು ಗೌರವ್ ಕತಿಯಾರ್. ಈತನ ಹೆಂಡತಿ ದೀಕ್ಷಾ. ಇವರು ಸೆಪ್ಟೆಂಬರ್ ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತ ಎರಡರಲ್ಲಿ ಮನೆಯವರ ಒಪ್ಪಿಗೆ ಮೇರೆಗೆ ಮದುವೆ ಕೂಡ ಆಗಿರ್ತಾರೆ. ಇವರಿಬ್ಬರದ್ದು ಅರೇಂಜ್ ಮ್ಯಾರೇಜ್. ಈತ ಒಂದು ಗೋವಾದ ಖಾಸಗಿ ಕಂಪನಿಯಲ್ಲಿ ಮ್ಯಾನೇಜರ್ ಆಗಿ ಕೂಡ ಕೆಲಸವನ್ನು ಮಾಡ್ತಾ ಇರ್ತಾನೆ. ಸೊ ಆದ್ದರಿಂದ ಮದುವೆ ಆದಮೇಲೆ ಈತ ಹಾಗೂ ಈತನ ಹೆಂಡತಿ ಗೋವಾಕ್ಕೆ ಬಂದು ನೆಲೆಸಿರ್ತಾರೆ. ಸಂಸಾರ ತುಂಬಾ ಚೆನ್ನಾಗಿ ನಡೀತಾ ಇರುತ್ತೆ. ಜನವರಿ ಹತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತ್ಮೂರು ಆತ ಹೆಂಡತಿಯನ್ನು ಹೊರಗಡೆ ಸುತ್ತಾಡೋಣ ಅಂತ ಹೇಳಿ ಗೋವಾದ ಬೀಚ್ಗೆ ಕರ್ಕೊಂಡು ಹೋಗಿರ್ತಾನೆ. ಆದರೆ ಆತಗೆ ಯಾವಾಗ ಐಸ್ ಕ್ರೀಮ್ ತಿನ್ನಬೇಕು ಅಂತ ಹೇಳಿ ಹೇಳಿದಾಗ ಈತ ಹೆಂಡತಿಯನ್ನು ಅಲ್ಲೇ ಬಿಟ್ಟು ನಾನು ಐಸ್ ಕ್ರೀಮ್ ತರ್ಕೊಂಡು ಬರ್ತೀನಿ ಅಂತ ಹೇಳಿ ಹೋದವನು ಆಕೆಗೆ ಗೊತ್ತಿಲ್ಲದ ಹಾಗೆ ಮತ್ತೆ ಹಿಂದೆಯಿಂದ ಬಂದು ಅದೇ ಸಮುದ್ರಕ್ಕೆ ಆತನೇ ಮುಳುಗಿಸಿ ಸಾಯಿಸಿಬಿಟ್ಟಿರ್ತಾನೆ. ತದನಂತರದಲ್ಲಿ ಮತ್ತೆ ಏನೂ ಗೊತ್ತಿಲ್ಲದ ಹಾಗೆ ಮತ್ತೆ ಐಸ್ ಕ್ರೀಮ್ ಅಂಗಡಿಗೆ ಹೋಗಿ ಐಸ್ ಕ್ರೀಮ್ನನ್ನು ತೆಗೆದುಕೊಂಡು ಬಂದು ನನ್ನ ಹೆಂಡತಿ ಕಾಣ್ತಾ ಇಲ್ಲ ಅಂತ ಹೇಳಿ ಅಲ್ಲೊಂದು ದೊಡ್ಡ ಡ್ರಾಮವನ್ನೇ ಕ್ರಿಯೇಟ್ ಮಾಡಿರ್ತಾನೆ. ಈತನ ಡ್ರಾಮವನ್ನು ಕಂಡಂತಹ ಜನರು ನಿಜಕ್ಕೂ ಈತನ ಹೆಂಡತಿ ಬೈ ಮಿಸ್ ಆಗಿ ಕಾಲು ಜಾರಿ ಬಿದ್ದು ಸಮುದ್ರದಲ್ಲಿ ಪ್ರಾಣ ಕಳೆದುಕೊಂಡಿದ್ದಾಳೆ ಅಂತ ಹೇಳಿ ಎಲ್ಲರೂ ಭಾವಿಸಿರ್ತಾರೆ. ಆದರೆ ಅದೇ ಬೀಚಿನ ಪಕ್ಕದಲ್ಲಿದ್ದಂತಹ ಒಂದು ಮನೆಯ ಮಹಿಳೆ ಇವರ ಒಂದು ವಿಡಿಯೋವನ್ನು ಬೇಕು ಅಂತ ಹೇಳಿ ತೆಗೆದಿರೋದಿಲ್ಲ. ಕೇವಲ ಸಮುದ್ರದ ಅಲೆಗಳನ್ನು ಕ್ಯಾಪ್ಚರ್ ಮಾಡೋಣ ಅಂತ ಹೇಳಿ ತನ್ನ ಮೊಬೈಲ್ನಲ್ಲಿ ವಿಡಿಯೋ ರೆಕಾರ್ಡ್ ಮಾಡ್ತಾ ಇರ್ತಾಳೆ. ಅದೇ ಸಂದರ್ಭದಲ್ಲಿ ಈತ ಆತನ ಹೆಂಡತಿಯನ್ನು ಕೊಲೆ ಮಾಡಿದ್ದು, ಆ ಅವರು ಇಬ್ಬರು ಓಡಾಡಿರೋ ದೃಶ್ಯಗಳು ಈಕೆಯ ಮೊಬೈಲ್ನಲ್ಲಿ ಸೇವ್ ಆಗಿರುತ್ತೆ.
ಅಕಸ್ಮಾತ್ ಆ ಒಂದು ವಿಡಿಯೋ ಅನ್ನೋದು ಇಲ್ಲದೇ ಇದ್ದಿದ್ರೆ ಇವತ್ತು ಆತ ಅಪರಾಧಿ ಅಂತ ಹೇಳಿ ಸಾಬೀತು ಆಗ್ತಾನೇ ಇರಲಿಲ್ಲ. ಆ ಒಂದು ವಿಡಿಯೋಯಿಂದ ಅಪರಾಧಿ ಯಾರು ಅನ್ನೋದು ಇವತ್ತು ಗೊತ್ತಾಗಿದೆ. ಸೊ ಆತ ಯಾಕೆ ತನ್ನ ಹೆಂಡತಿಯನ್ನು ಕೊಲೆ ಮಾಡಿದ ಅಂತ ಹೇಳಿದರೆ, ಆತನಿಗೆ ಜ್ಯೋತ್ಸ್ನಾ ಎಂಬ ಹುಡುಗಿಯ ಜೊತೆ ಅಕ್ರಮ ಸಂಬಂಧವಿರುತ್ತೆ. ಎಲ್ಲಿ ತನ್ನ ಒಂದು ಅಕ್ರಮ ಸಂಬಂಧವನ್ನು ಮನೆಯವರಿಗೆ ಹೇಳಿ ತನ್ನ ಮಾನ ಮರ್ಯಾದೆಯನ್ನು ತನ್ನ ಹೆಂಡತಿಯೇ ಕಳೆದು ಬಿಡ್ತಾಳೆ ಅನ್ನೋ ಒಂದು ಭಯದಿಂದ ಆತನೇ ಆಕೆಯನ್ನು ಯಾರೂ ಇಲ್ಲದ ಸ್ಥಳಕ್ಕೆ ಕರೆದುಕೊಂಡೋಗಿ ಮೊದಲೇ ಪ್ಲ್ಯಾನನ್ನು ಮಾಡಿ ಆಕೆಯನ್ನು ಕೊಲೆ ಮಾಡಿರ್ತಾನೆ. ಇದನ್ನೆಲ್ಲ ನೋಡಿದಾಗ ಒಂದು ಅನಿಸೋದು, ಕರ್ಮ ಯಾವತ್ತೂ ಯಾರನ್ನೂ ಬಿಡೋದಿಲ್ಲ. ನಾವು ಏನೂ ಯಾರೂ ನೋಡಿಲ್ಲ ಅಂತ ಹೇಳಿ ತಪ್ಪನ್ನು ಮಾಡಿದ್ರೆ ಭಗವಂತನ ಕಣ್ಣಿಂದ ಯಾರೂ ಕೂಡ ತಪ್ಪಿಸ್ಕೊಳ್ಳೋದಕ್ಕೆ ಸಾಧ್ಯವಿಲ್ಲ ಅನ್ನೋದಕ್ಕೆ ಇದೊಂದು ಉದಾಹರಣೆ ಸರಿ.